ಗೊತ್ತೈತ?
ಆಹಾ, ಭಜನಿ.
ಹಾ.
ಆಯಿ ಅಂಗಡಿ ಬಳ್ಳೊಳ್ಳಿ, ಆಯಿ ಅಂಗಡ್ಯಾಗ
ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ ನೋಡಿ ಹೆಂಗ್ ಹೊಡಿತೀರಿ. ತಡಿ, ಚಪ್ಪಾಳೆ ಯಾಕೆ ಹೊಡಿವಂತ ಗೊತ್ತನೇ ಅವನು?
ಯಾಕ?
ಒಂದು, ಚಪ್ಪಾಳೆ ಹೊಡೋದ್ರಿಂದ ಮಗ್ಗಲ್ ಮಕ್ಕೊಂಡಾರ ಯಾತ್ರಕಾರ.
ಹೌದು.
ಎರಡನೇದು, ಶುಗರ್ ಬರಂಗಿಲ್ಲ.
ಹೌದು.
ಓ ಹಾ ಅಣ್ಣ, ಬಾಕ್ಸ್. ಏ ಅಣ್ಣ, ಮ್ಯಾಗ. ಏ ನೀ ತೆಳಗ ಬಂದ್ರ ಮತ್ ನಾಳೆ ನಾನ್ ನಿಮ್ಮ ಮನೆಗೆ ಬರೋದಾಗತ್ತ.
ಏ ದೋಸ್ತ, ಎಲ್ಲಿ ಕಿಂಡಿ ತೆಗ್ದೀವೋ?
ಬ್ಯಾಂಕ್ ನೀ.
ಅಣ್ಣ, ನಾ ತೆಳಗು ಕಾಣ್ತೀನಿ, ಎಷ್ಟು ಮ್ಯಾಲಿಂದ ನೋಡು ಅವಶ್ಯಕತೆ ಇಲ್ಲ.
ಏಯ್. ನಿನ್ನ ನೋಡಕ್ ಬಂದಿಲ್ಲ ಅವ. ಏ ಅಣ್ಣ ತಡಿ, ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದ್ರೆ ಕೈ ಎತ್ರಿ ಪ್ರಾಮಾಣಿಕವಾಗಿ.
ಏ ಹಾಕ್ರ ಹಾಕ, ಏ ಎತ್ರಿ, ಯಾಕಂದ್ರೆ ಎತ್ರಿ. ನಮ್ಮ ಹೋಗಿ ನೋಡಕ್ ಬಂದವ್ರು ಎಷ್ಟು ಜನ ಒಟ್ಟರು ಕೈ ಎತ್ರಿ.
ಏಯ್, ಒತ್ರಿ ಬಾಯಿ ಒತ್ರಿ ಎತ್ರಿ ಅವ್ರನ್ನ.
ಏ ಅದೇ ಅದೇ.
ಈಗ ಏ ತಡಿ, ಸುದೀಪ್ ಅಣ್ಣನ ರಮೇಶ್ ಅಣ್ಣನ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದಿರಿ.
ಏ!
ಅವಿ ನೀ ನಾಳೆ ಬಿಡ್ದ್ಬಿಟ್ಟ.
ಯಾಕ?
ನೀ ಸೀದಾ ಮನೆಗೆ ಹೋದ್ ಬಾ.
ಸೀದಾ.
ಅಣ್ಣ, ಕರೆ ಹೇಳ್ರಿ ನಿಮ್ಮ ಗಂಡ್ಮಕ್ಳ ಮಾನ ಮರ ತೆಗಿಬಾರ್ದು ಅಂತ ಅವರು.
ಅಣ್ಣ ಏ ಅವಿ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಂತೀನಿ.
ಏನದು?
ಸೀರಿಯಸ್ ಹೇಳತ್ತೀನಿ.
ಹಾ.
ಅನ್ನ ಅಟ್ಟ ಅನ್ಬೇಡ.
ಅಣ್ಣ ಅನ್ಬಾರ್ದ?
ಇಲ್ಲಿದ್ದವರು ನಮ್ಮ ಅಣ್ಣಂದ್ರು.
ಅಲ್ಲಿದ್ದವರು?
ಅಲ್ಲಿ ಕುಂತವ್ರು ನಮ್ಮ ಅಣ್ಣ ತಮ್ದು ತಮ್ಮ.
ನೋಡ್ಯವ, ನೀ ದುನಿಯಾ ಅನ್ನ.
ಹಾ.
ನೀ ಅಂದಿದ್ ನಮಗ್ ಕೇಳೋದ ಇಲ್ಲ ಅವು.
ಯಾಕ?
ಅಣ್ಣ ತಮ್ಮ ಅಂದ್ರೆ ನಾವು ಕಿವುಡ್ರ ಆಗ್ಬಿಡ್ತೀವಿ ನಾವು.
ನೋಡಿ ಇವಾಗ.
ಕಿವಿನ ಕೇಳೋದಿಲ್ಲ ನಾವು.
ಮತ್ತೇನ್ ಅನ್ಬೇಕು ನಿಮಗ?
ಇಲ್ಲ ಇಲ್ಲ.
ಓನ್ಲಿ
ಆಹಾ.
ಮಾಮ ಎಟ್ಟ ಬರಿಗಟ್ರು ಅಣ್ಣ ನೀವು.
ಬಾ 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 ಬಾ, ಬಾ, ಬಾ.
ಹಲೋ, 8 ದಿನ ಆತ ಊರ್ ಬಿಟ್ಟು ಹೋದಾಗ ಹೊಳ್ಳಿ ಬಂದೇ ಇಲ್ಲ.
ಯಾರವರು?
ಅಯ್ಯೋ, 3 ದಿನ ಆತವ ಈಗ ಅನ್ನ ಮಾಮ. ಅವೇ ಬ್ಯಾಡ ಬಾ, ಹೊಳ್ಳಿ ಬರೋದಿಲ್ಲ ನೀ.
ಬಾಯವ್ವ.
ನೀ ಮತ್ ಮಾವ ಅನ್ಕೊಂತ ಅಲ್ಲಿ ಹೋಗಿ ಸಿಕ್ಕಿ ಅಂದ್ರ ಮತ್ತೇನ ಅಂತಾರಲ್ಲ, ಹಿಟ್ಟಿನ ಚೀಲ ಸಿಕ್ಕಾಗದೈತ ಮತ್.
ಅಯ್ಯ, ನಿಮ್ಮ ಹುಡುಗರು ಎಷ್ಟು ಬರಗೆಟ್ಟರ ಅಂತ ಅನ್ಕೊಂಡಿತ್ಲ.
ಅವಿ, ನಮ್ಮ ಹುಡುಗರು ಪ್ರೀತಿ ಹೆಂಗಂದ್ರ ಹಾಲು ಜೇನ್ ಇದ್ದಂಗ ಅದ.
ಹಾ. ಹೆಂಗಂದ್ರು? ಅಯ್ಯೋ, ಕಹಿ ಬೇರೆ ನಂಗ.
ಅದ ನೀವು ನಾವಲ್ಲ.
ನಮ್ಮ ಹೆಣ್ಮಕ್ಳು ಜೇನ್ ತುಪ್ಪ ಇದ್ದಂಗ ಮನಸ್ಸು.
ಹೌದಾ?
ಮನಸ್ಸು ಜೇನ್ ತುಪ್ಪ ಇದ್ದಂಗ, ಹಾಲಿನಂತ ಮನಸ್ಸು ನಮ್ಮ ಅಕ್ಕ ತಂಗಿಯರ್ದು, ಗೊತ್ತೈತೇನು?
ವಾ ವಾ.
ಎಂತ ಮನುಷ್ಯ?
ಹಾಲಿನಂತ ಮನಸ್ಸು, ಹೌದಿಲ್ರಿ? ನಮ್ಮ ಹೆಣ್ಮಕ್ಳು ಯಾವತ್ತಿದ್ರು ದೊಡ್ಡ ಮನಸ್ಸು ನಮ್ದು, ಗೊತ್ತೈತಿಲ್ರಿ? ಒಂದ್ಸಲ ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹೆಣ್ಣು ಸಂಸಾರದ ಕಣ್ಣು.
ವಾ ವಾ.
ಹೆಣ್ಣು
ಸಂಸಾರದ ಕಣ್ಣು.
ಈ ಮನೆ ಬೆಳಗು ದೀಪ.
ಈ ಮನೆ ಬೆಳಗು ದೀಪ.
ಅಣ್ಣ, ಕೈ ಮುಗಿತೇನೆ, ಲೈಟ್ ಹರ್ಸ್ರಿ ಹೊಸ.
ಲಕ್ಷ್ಮಿ, ಲಕ್ಷ್ಮಿ ಇದ್ದಂಗ, ಆದಿಶಕ್ತಿ ಇದ್ದಂಗ.
ಏ ತಡಿ, ಐ ಶಕ್ತಿ, ಹೊಸ ಲೈಟ್ ಹರ್ಸ್ರಿ ನೀವು ಮೊದ್ಲು ಹೇಳ್ತೀನಿ.
ಯಾಕ?
2 ನಿಮಿಷ ಟೈಮ್ ಕೊಡ್, ನಾ ಹೇಳ್ತೀನಿ.
ದೀಪ ದೀಪ ಬೆಳಗಸಂತ.
2 ನಿಮಿಷ ಒಣ್ಣ ಹಿಂಗ ಲಾಕ್ ಮಾಡಿಬಿಡ್ರಿ ಅನ್ನ. ನೀ ಸುಮ್ಮನೆ ಬರಬಾರ್ದ ಇದ್ರಾಗ ಆಟದಾಗ.
ಒಟ್ಟ ಬರಂಗಿಲ್ಲ.
ನವರಾತ್ರಿ.
ಏ ಬೆಳಗ
ನೋಡ.
ಬೆಳಗ. ಏ ಅವಿ, ನಾ ಏನ್ ಹೇಳ, ಇಡೀ ಸ್ಟೇಜ್ ಬೆಳಗಬೇಕು ಈಗ ನೀವು.
ನಮ್ಮ ಅಕ್ಕಂಗ ಟಾರ್ಚ್ ಹಾಕ್ರಿ, ಟಾರ್ಚ್, ಟಾರ್ಚ್.
ಹಿಂಗ ಬೆಳಗೋದು ಬೇಕಾಗಿಲ್ಲ ನಮಗ.
ಮತ್ತ?
ಈಗ ನಮ್ಮ ಹುಲಿ ಬೆಳಗ್ತಾನ, ನೀ ಬೆಳಗ ನೋಡೋಣ. ಲಾ ಹೊಳ್ಳಿ ಹಚ್ಚ ನೋಡೇ. ನಮ್ಮ ಹುಲಿ ಬರೀ ಒಂದು ಬಟನ್ ಹೊಡೆದ್ರೆ ಇಡೀ ಸ್ಟೇಜ ಬೆಳಕಾಗತ್ತ.
ಅಯ್ಯ, ಗೊತ್ತೈತ್ ನೀವು ಬೆಳಗಾದ ಬಾಳ್ ಚಂದ ಬೆಳಗ್ತೀರಿ.
ಅಪ್ಪಿ,
ಅಲ್ಲ, ನಾವಿಲ್ದೆ ಮನ್ಯಾಗ ದಿಕ್ಕಿಲ್ಲ, ನಾವಿಲ್ದೆ ಎಲ್ಲ. ಹೌದಿಲ್ರಿ? ನಾವಿಲ್ದೆ ಎಲ್ಲ, ನಾವಿಲ್ದೆ ಏನೂ ಇಲ್ಲ.
ಅದು ಏನನ್ನೋ ನನಗ ತಿಳಿದೇ ಇಲ್ಲ. ನಾವಿಲ್ದೆ ಏನೂ ಇಲ್ಲ, ಅದು ಏನೂ ಇಲ್ಲ ಇಲ್ಲ, ಅದು ಏನು ಅನ್ನೋ ನನಗ ಅರ್ಥನ ಆಗಿಲ್ಲ.
ಪ್ರತಿಯೊಂದು ನಾವಿದ್ರ ಹೊಟ್ಟೆ ತುಂಬಾ ಊಟ ಸಿಗ್ತೈತಿ.
ಹಾ.
ನಿಮ್ಮ ಬಟ್ಟೆ ಒಗದ್ ಹಾಕ್ತಿವಿ, ಕಸ ಮುಸ್ರಿ ಮಾಡ್ತೀವಿ, ಎಲ್ಲ ಕೆಲ್ಸ ನಾವ್ ನೋಡ್ಕೋತೀವಿ.
ಹಾ.
ನಿಮ್ದೇನು ಕೆಲ್ಸ ಇರಂಗಿಲ್ಲ ಅಲ್ಲಿ.
ಅಣ್ಣ, ಇಲ್ಲಿ 21 ವರ್ಷದಾರ ಯಾರದ್ರಿ? ನೀ ನಿನ್ ಕೆಲಸ ನೀನ ಮಾಡ್ತಿಲ್ಲ ಈಗ, ಮತ್ತೆ ಈಗ ಯಾಕೆ ಬೇಕಾ?
ಯಾಕ? ಹೇಗೆ ಯಾರು ಮಾಡಂಗಿಲ್ಲ, ಎಲ್ಲ ನಮ್ಗ ಹೈರಾಣಕ್ ಹಾಕ್ತಾರ ಇವ್ರು.
ಬೇಕಾದಾಗ
ಪಾಪ ನಮ್ ಹೆಣ್ಮಕ್ಳು, ಮುದ್ದು ಹೆಣ್ಮಕ್ಳು ಎಷ್ಟು ಕಷ್ಟ ಪಡ್ತಾರ ನಿಮಗೆಲ್ಲ.
ಎಷ್ಟು ಕಷ್ಟ ಪಡ್ತಾರ, ಮನೆ ಒಂದು ಮೂರು ಬಾಗಿಲು ಮಾಡ್ತಾರ.
ಎಷ್ಟು. ಏ ಇಲ್ಲಪ್ಪ, ನಾವು ಅತ್ತಿ ಮಾವಗ ಹೆತ್ತ ತಾಯಿ ತಂದೆ ಹೆಂಗ್ ನೋಡ್ಕೋತೀವಿ ನಾವು.
ಆ ಹಾ ಹಾ. ಅವೇ ನಮಸ್ಕಾರ. ನೀವು ಅತ್ತಿ ಮಾವನ್ ಚಂದಾಗ ನೋಡ್ಕೊಂಡಿದ್ರು ಉತ್ತರ ಕರ್ನಾಟಕ ರುದ್ರಾಶ್ರಮ ಯಾಕೆ ಹೆಚ್ಚಾಕಿದ್ವು? ಏ
ಅಯ್ಯೋ, ನೀವು ಅದು ನಾವಲ್ಲ, ನಾವು ತಂದೆ ತಾಯಿ ನೋಡ್ಕೊಂತೀವಿ.
ನಾವ್ ಒಂದ್ ಮಾತು ಹೇಳ್ತೀನಿ ದೋಸ್ತ, ನಾವು ಮನಸ್ಸು ಮಾಡಿದ್ರೆ 10 ಮಂದಿ ಮದುವೆ ಆಗ್ಬೋದು.
ಹಾ,
ಆದ್ರ ಹಡದ ತಂದೆ ತಾಯಿಗೆ ಹೊಳ್ಳಿ ಮಗ ಸಿಗೋದಿಲ್ಲ. ತಂದೆ ತಾಯಿಗೋಸ್ಕರ ಬದುಕ್ರಿ. ತಂದೆ ತಾಯಿಕಿನ್ನ ದೊಡ್ಡ ಆಸ್ತಿ ಯಾವುದೂ ಇಲ್ಲ. ಮತ್ತೆ
ಹಾಗೆ ಹೆಂಡತಿದೇವ್ರಿಗೆ ಒಂದ್ ಸ್ವಲ್ಪ ಕೇರ್ ಮಾಡ್ರಿ, ಹೊರಗೆ ಹೆಣ್ಮಕ್ಳಿಗೆ ನೋಡಕ್ ಹೋಗ್ಬೇಡ್ರಿ.
ಅವಿ ಒಂದ ಮಾತು, ನೀ ಹೆಚ್ಚತ್ತಿಟ್ಟು ವಾದ ಮಾಡ್ತಿಲ್ಲ, ಎದ್ರಾಗ ಹೆಚ್ಚಾಕಿರಿ ನೀವು?
ಏ ಗೊತ್ತಿಲ್ಲ ನಾ ಎದ್ರಾಗ ಹೆಚ್ಚದೀವಿ ಅಂತ ತೋರಿಸ್ತೀನಿ ನೋಡು.
ಗೊತ್ತಿಲ್ಲ ಅದಕ್ಕೆ. ಹಾ.
ಕೃಷ್ಣ ರಾಧೆ ಅನ್ನಂಗಿಲ್ಲ, ಫಸ್ಟ್ ರಾಧೆ ಕೃಷ್ಣ ಅಂತಾರ, ಹೌದಿಲ್ರಿ?
ಅವಿ ದಯವಿಟ್ಟು ಈ ಆಟದ ಕೃಷ್ಣನ್ ತಗೊಂಡು 16,000 ಮಂದಿ ಅದಾರ.
ಅಯ್ಯ ಸಂಬೀರ್, ನೀನು ನಾಕ್ ನಾಕ್ ಐದೈದ್ ಮೇಂಟೈನ್ ಮಾಡ್ತೀರಿ ಹುಡುಗರು. ಮತ್ತ ನಮ್ ಫೋನ್ ಓಪೋ ಐತಿ.
ಅವೇ ನಿನ್ನ ಫೋನ್ ಯಾವ್ದೈತಿ? ಸಿಮ್ ಎಸದ?
ಎರಡು ಎರಡು.
ನೀನ ಎರಡೆರಡು ಮೇಂಟೈನ್ ಮಾಡ್ತೀಯ, ನಾವು ನಾಲ್ಕು ನಾಲ್ಕು ಮಾಡೋತಪ್ಪ. ನೀ ದಿನ ಮನ್ಯಾಗ ಉಂತೇನ?
ಅಯ್ಯ ಇಲ್ಲ, ಅವಾಗ ಹೊರಗೆ ಊಟ ಮಾಡ್ತೇನೆ.
ಮತ್ ನೀನ ಹೊರಗೆ ಉಂತಿ, ನಾವು ಅವಾಗ ಅವಾಗ ಉಣ್ಣುತ್ತಪ್ಪ. ಹೌದಲ್ಲ?
ಅಯ್ಯ
ನಾ ಒಂದ ಮನೆ ಊಟ ಎಷ್ಟ್ ದಿನ ಉಂತೀನಿ?
ಅಯ್ಯೋ, ಸಿಕ್ಕಾಪಟ್ಟೆ ನೀವು ಎಲ್ಲ ಒಂದೊಂದು ಮನೆಯಾಗ ಊಟ ಮಾಡ್ತೀರಿ ಬಿಡು.
ಅಲ್ಲಿ ನಮ್ಮ ಕಾಕರನ್ ಕೇಳಿ ಹೇಳ್ತಾರ.
ಇಲ್ಲಿ ಕೇಳಿಲ್ಲಿ, ನಾ ಹೆಂಗ್ ಹೆಚ್ಚದೀವಂತ ಹೇಳ ಮಕ್ಕಳು, ನಾ ಇವಾಗ ಹೇಳ್ತೀನಿ ಕೇಳು. ಹಾ, ನಾರಾಯಣ ಲಕ್ಷ್ಮಿ, ಲಕ್ಷ್ಮೀ ನಾರಾಯಣ ಅಂತಾರ, ಗೊತ್ತೈತಿ?
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಅಣ್ಣ, ದಯವಿಟ್ಟು ಹುಲಿ ಮ್ಯಾಗ ಅಲ್ಲಿ ವೈರ್ ಅದಾವ, ದಯವಿಟ್ಟು ಕೆಬ್ಬಣ ಐತಿ, ವೈರ್ ಕಟ್ ಗಿಟ್ ಆಗಿ ನಿನ್ನ ಅದೃಷ್ಟ ತಗಡದ ಮ್ಯಾಗ ದಯವಿಟ್ಟು ಕೆಳಗೆ ಬಾ ಬ್ರದರ್. ದಯವಿಟ್ಟು ರಿಕ್ವೆಸ್ಟ್ ನಿನ್ನ ಹತ್ರ ಇಲ್ಲಿ ಮೂಲೆ ಕನಕನ ಕೇಂಡಿ ಕೆಳಗೆ ಬಾನಿ. Okay, thank you. ದಯವಿಟ್ಟು ಅಲ್ಲಿ ಕರೆಂಟ್ ಅದಾವ್ರಿ, ಅದಕ್ಕೆ ಹೇಳುದ್ರಿ ಅಣ್ಣ, ಕೆಳಗೆ ಬರ್ರಿ. ಅಲ್ಲೇ ಅದಕ್ಕ ಇಂಡಿ ತಾಲೂಕು ಮಂದಿ ತಿಂಡಿ ಮಂದಿ ಅನ್ನೋದು ಇದಕ್ಕ ಮತ್ತ.
ಹೌದು.
ಈ ಗೀತೆ ನಂತರ ನಮ್ಮ ಮಿಮಿಕ್ರಿ ಕಲಾವಿದರು ದಯವಿಟ್ಟು ಅವ್ರಿಗೊಂದು ಅವಕಾಶ ಕೊಡ್ರಿ.